ಟೈಮ್ ಆನಿಲ್ವಾ? ಎಷ್ಟು ಟೈಮ್ ಈಗ ರೋಹಿಣಿ? ಆಲೆ 10:30 ಆಯ್ತಲ್ಲ ಅಜ್ಜಿ. ನಾನು ಅದೇ ಅನ್ಕತಾವನಿ, ಎಲ್ರಿಗೂ ನಾಷ್ಟ ಪಾಷ್ಟ ಎಲ್ಲ ಮಾಡ್ಕೊಟ್ಟು ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದು ಕೂತಿದ್ದೆ. ಇವಳಿಗೇನು ನಿದ್ದೆ ಇನ್ನೂ ಕಣ್ಣು ಕಚ್ನಿಲ್ವಾ ಅಂತ. 10 ಗಂಟೆಗೆ ಬಡ್ಕೊಳ್ಳೋಳು, ನಿದ್ದೆ ಮಾಡಬೇಕು ಅಮ್ಮ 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 ಅಂತ ನಿದ್ದೆ ಮಾಡಕ್ಕೆ. ಇವತ್ತೇನು ಇವತ್ತು ಸುಮ್ಮನೆ ಕೂತೋಳೆ, ನಿದ್ದೆ ಬರ್ನಿಲ್ವ ಕಾಣೆ ಕಣ್ಣಿಗೆ ಹೆಣ್ಣಿಗೆ ಇವಳಿಗೆ. <laughs> ನೋಡಿ ಅಜ್ಜಿ, ಇಷ್ಟೊತ್ತು ಕಾಲೇ ಅಮ್ಮ ಅಮ್ಮ ಅಂತ ಕಿರ್ಚ್ಕೊಳ್ಳೋಳು ನಿದ್ದೆ ಮಾಡಕ್ಕೆ. ಇವತ್ತು ನೋಡಿ, ಇವತ್ತು ಫ್ರೀಯಾಗಿ ಬಂದು ಕೂತೀನಿ ನಿದ್ದೆ ಮಾಡ್ಸಕ್ಕೆ. ಇವಳು ಇನ್ನೂ ಅನಿಲ್ವಲ್ಲ. 10:30ಗೆ ಇವಳನ್ನ ಮನ್ಗಿಸ್ಬಿಟ್ಟು ನಾನು ಬಟ್ಟೆ ಒಗೆಯಕಾರು ಹೋಗ್ಬೋದು. ಬಟ್ಟೆ ಒಕ್ಕ ಬರೋಷ್ಟರಲ್ಲಿ ಎದಳ್ತಾಳೆ. ನೋಡ್ರಿ, ಇನ್ನೂ ಎದ್ದಿ ಹೋಗಿ ನಿದ್ದೆ ಮಾಡ್ತಾ ಇಲ್ವಲ್ಲ ಇವಳು. ಆಗ್ಲಿಂದ ನಿದ್ದೆ ಮಾಡ್ಯವ ಅಂದ್ರೆ ಸುಮ್ಮನೆ ಕೂತದೆ. ಹಂಗೆ ಕಣ್ ತಕ್ಕೋ, ಈ ಅಣ್ಣ ತಂಗಿರು ಇಬ್ರದ್ದು ಇದೆಯಲ್ಲ, ನಾವು ನಿದ್ದೆ ಮಾಡ್ಲಾ ಅಂದ್ರೂ ಕೇಳೋದಿಲ್ಲ. ತಾತ ತಾತ ಅನ್ಕೊ ಓಡ್ತಾನೆ. ಅನ್ ಗದ್ಗೋಲಿ ಗದ್ದೆಲು ನಿಂತವನೆ. ಲೋ ಕರ್ರಿ ನಾಯಿ ಐತಿದೆ ಕಲ, ಗದ್ದೆಲ್ ಹೋಗಿ ಬಿಸಿಲಲ್ಲಿ ನಿಂತ್ಕೋಬೇಡ ಅಂತ ಅಂದ್ರು ತಾತ ಬೇಕು ತಾತ ಬೇಕು ಅನ್ಕೊ ಓಡುತ್ತೆ ಸುಮ್ಮನೆ. ಇವಳು ನಿದ್ದೆ ಮಾಡು ಅಂದಾಗ ಮಾಡೋದಿಲ್ಲ. ಕೂತ್ಕವ ಎದ್ದಿ ಅಂದ್ರೆ ಆ ಕೂತ್ಕೊಳ್ಳಲ್ಲ, ನಿದ್ದೆ ಬೇಕು ಅಂದು ನಿದ್ದೆ ಮಾಡುತ್ತೆ. ಸರಿಯಾಗವ್ರೆ ನಮಗೆ ನಮ್ಮ ಹಟ್ಟಿಲಿ ಇಬ್ರುವೆ ಚೆಂಗ್ಳುಗಳು. <laughs> ಅಯ್ಯೋ, ಇವಳು ಆಡ ಆಟಕ್ಕೀಗ ನನ್ನ ಕೆಲಸ ನಿಂತೋಯ್ತವಲ್ಲ ಅಜ್ಜಿ, ಈಗ ಎತ್ಕ ಕುತ್ಕೋ ಅಂತಾಳೆ. ಆಗ್ಲಿಂದ ತಟ್ಟು ಮನಗ್ಸಿದ್ರು ಹಿಂಗೆ ಒರಿಕಂದ್ರು ವರ್ಕ್ಸ್ಕಂದು ಮನಗಿಸ ಮಾತಾಡ್ರಿ, ಹಿಂಗೆ ತಟ್ಟಿ ಅಂದ್ಬಿಟ್ಟು ಮನಗ್ಸಿದ್ರು ಮನಿಕತಾ ಇಲ್ಲ. ನನ್ನ ಕೆಲ್ಸ ನಿಂತೈತೆ, ಬಟ್ಟೆ ಒಸಿಲ್ಲ, ರಾಸಿ ಗುಡ್ಡೆ ಹಾಕವೆ ಒಗಿಬಾರ್ದ ಅಜ್ಜಿ. ಹಿಂಗೆ ಆಡ್ತಾಳಲ್ಲ ಪಾಪ ಅತ್ತೆ, ಸಾಕಾಯ್ತಾರೆ ಅನ್ಕಂಡ್ರೆ ಬಟ್ಟೆ ಒಕ್ಕೊಡೋದ ಅಂದ್ರೆ ಮನಿಕತಾನೆ ಇಲ್ಲ ಹೆಣ್ಣು ಇವಳು. ಅಯ್ಯ, ನಮ್ಮ ತಕಾರು ಬಂದಳವ, ಎತ್ಕ ಕುತ್ಕತೀನಿ, ನೀ ಬಟ್ಟೆ ಒಕ್ಕೋ ಅಂತ ಹೇಳವ ಅಂದ್ರೆ 5 ನಿಮಿಷ ಆಯ್ತಿದಂಗೆ ತಿರ್ಗಾ ಎಮ್ಮೆ ಎಮ್ಮೆ ಅನ್ನುತ್ತೆ. ಏನವ ಮಾಡೋದು ನಾವು? ಎತ್ಕ ಕುತ್ಕೊಳಕ್ಕಾದ್ರೆ ಸುಮ್ಮ ಕುತ್ಕೋಬೋದು. ನಾನೇನು ಸುಮ್ಮ ಕೂತಿರ್ತೀನಿ, ಆಟ ಆಡಿಸ್ತಾ ಕುತ್ಕೋಬೋದು ನಾನು. ಇರಲ್ವಲ್ಲ, ಅಮ್ಮೆ ಎಮ್ಮೆ ಅಂತ ಕಿರ್ಚ್ಕತ್ತಲ್ಲ. ಹ್ಞೂ ಕಣಜಿ, ಇಲ್ಲ ಅವ್ರ ಅಪ್ಪ ಇರಬೇಕು, ಇಲ್ಲ ನಾನಿರ್ಬೇಕು, ಇಲ್ಲ ಮಾವ ಇದ್ರು ಮಾವನ ಜೊತೆ ಸುಮ್ಮ ಕೂತಿರುತ್ತೆ. ಅದೇನೋ ನಿಮ್ಮ ಜೊತೆಲಿ ಅಷ್ಟು ಇದು ಮಾಡಲ್ಲ. ಅವಳಿ ಅಂದ್ರೆ ಇಲ್ಲ ಕವ, ಅವ್ರ ತಾತ ಗದ್ಗೋದ್ರಲ್ಲ, ಎತ್ಕ ಕುತ್ಕೊಳ್ಳೋರು ಇಲ್ಲ ಅಂದ್ರೆ ಪಾಯಿ. ನೀನಾರು ಬಟ್ಟೆ ಹಾಕೋಬೋದಾಗಿತ್ತು. ಇವನು ನಿನ್ನ ಗಂಟೆಲ್ಗೆ ಹೋದ್ನ ಫೋನ್ ಮಾಡ್ಕಾರಿ, ಎತ್ಕ ಕುತ್ಕೊಂಡ್ ಗಳಗ ಅಂತ ಅಂದ್ಬಿಟ್ಟು. ಹ್ಞೂ ಕಣಜ್ಜಿ, ಮಾಡಿದಿ, ಅದಕ್ಕೆ ಮಾಡಿದಿ. ಬತ್ತಾನಿ ಬಸ್ ಸ್ಟಾಪ್ ತವ ಅವನಿ, ಬತ್ತೀನಿ ತಡಿ ಅಂದವ್ರೆ. ಈಗ ಅವ್ರನ್ನೇ ಎತ್ಕೊ ಕುತ್ಕೋ, ನಾನು ಹಸಿ ಬಟ್ಟೆ ಬಡ್ಕೊ ಬತ್ತೀನಿ ಅಂತೀನಿ. ಇನ್ನೇನು ಮಾಡೋಕ್ಕಾದ ಅಜ್ಜಿ? ಹ್ಞೂ, ಅಷ್ಟೇ ಮಾಡು. ಉಳೆಲ್ಗೋದ್ಲು ಸರಜಿ? ಅವರ ಕೊಟ್ಕೆ ಗಿಟ್ಕೆ ಎಲ್ಲ ತೊಳೆದ್ಬಿಟ್ಟು ಇನ್ನೂ ಕೆಲಸ ಮಾಡ್ತಾನೆ ಇದ್ರು. ನಾನು ಹೋಗ್ರಿ, ದೋಸೆ ಹುಡ್ ಮಡ್ಗಿವ್ನಿ, ತಣ್ಣಗಾಗೋಯ್ತೆ, ದೋಸೆ ತಿನ್ಕೊ ಬಂದ್ಬಿಡೋಗ್ರಿ ಅಂದು. ಅವರು ಈಗ ಹೋದ್ರು ದೋಸೆ ತಿನ್ನಕ್ಕೆ. ಅಯ್ಯೋ, ಅವಳಿಗೆ ಬೇರೆ ಕಣವ, ನಾಷ್ಟವೇ ಮಾಡೋದಿಲ್ಲ. ನೀ ಬಾಣಂತನಕ್ಕೆ ಹೋಗಿದ್ಯಲ್ಲವ, ನಾನು ಅಷ್ಟು ಬಡ್ಕೊಳ್ಳೋನು ತಾಯೇ, ಮಾಡಿ ಹೆಂಗಿದ್ರು ಮಾಡ್ತಿದ್ದೆ, ನಾಷ್ಟ ಎಲ್ರಿಗೂ ಕೊಡ್ತಿದ್ದೆ. ನೀನು ಒಂಚೂರು ಬಾಯಿಗೆ ಹಾಕೊಂಡು ಹೋಗವ, ಒಟ್ಕೊಂಚೂರು ತಿನ್ಕೊಂಡು ಆಮೇಲೆ ಕೆಲಸ ಮಾಡು ಅಂದರೆ, ಅಯ್ಯೋ ತಿನ್ಬಿಟ್ರೆ ಉಪ್ಸತ್ಕತ್ತೆ, ಮೈ ಭಾರ, ಕೆಲಸ ಮಾಡೋಕ್ಕಾಗಲ್ಲ ಅಂತ ಒಂದು ಒಂದು ತಿಂತಾನೆ ಏನಿಲ್ಲ. ಮದ್ ಊಟ ತಿಂಡಿ ತಿನ್ನೋದಿಯೇ ನಾಷ್ಟ ಮಧ್ಯಾಹ್ನ 1:30 ಆಗೋದು. ಇನ್ನೇನು ಊಟನೂ ಮಾಡ್ತೀನಿಲ್ಲ, ಇನ್ನು ಟೀ ನೀರು ಹೆಚ್ಕೊಳ್ಳೋಳು, ಟೀ ನೀರು ಕುಡ್ಕ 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 ಇರೋಳು. ಈಗ ನೀ ಬಂದ ಮೇಲಿಂದ ವಸಿ ಈಗ ನೀ ವಸಿ ಕೆಲಸ ಮಾಡ್ಕೊತಾ ಇದೆ, ಎಲ್ಲ ವಸಿ ಬಿಡ್ತಿ ಸಿಗ್ತದೆ. ಬೆಳಿಗ್ಗೆ ಹೊತ್ತು ನಾಷ್ಟ ತಿಂತಾಳೆ.
ಅಯ್ಯೋ ಹ್ಞೂ ಕಣಜ್ಜಿ, ಅತ್ತೆ ಹಂಗೆ ಎಷ್ಟು ಬಡ್ಕಂದ್ರೂ ಊಟದ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ, ಮಾಡೋದೇ ಇಲ್ಲ. ನಾನು ಅತ್ಯೋ ಹೋಗಿ ಹೋಗಿ ಬಿಸಿ ಯಾರೈತವೆ ಅಂತೆಲ್ಲ ಹೇಳಿ ಕಳ್ಸಿದ್ಮೇಲೆ ಈಗ ಹೋಗವ್ರೆ ಮಕ ಕೈ ಕಾಲು ತೊಳ್ಕೊಂಡು. ಅಯ್ಯೋ, ನನ್ನ ಮಗಳು ಅಂತ ಒಳಗೆ ಹಾಕೊಳ್ಳೋದಲ್ಲ ರೋಹಿಣಿ ಮಾತ್ರ. ಅವಳು ಶುದ್ಧ ಇದು ಕಣಮಿ, ಪೆದ್ ಮುಂಡೆ. ಯಾವಾಗಲೂ ಅಷ್ಟೇ ಒಟ್ಕು ತಿನ್ನೋದಿಲ್ಲ, ಇತ್ತಾಗಿ ನೆಮ್ಮದಿಯಾಗೂ ಇರೋದಿಲ್ಲ. ಕೆಲಸ ಮಾಡು ಮಾಡು ಅಂತ ಪರ ಗಾಳಿ ಹಂಗೆ ಬರೀ ಕೆಲಸವೇ ಮಾಡ್ತಿರ್ತಾಳೆ ಯಾವಾಗಲೂ ಮನೆ ಕೆಲಸ. ಏನೋ ಹೋಗಬಾತಕ್ಕೆ. ಬಂದ ಈಗ ಸಾವುಕಾರ. ಏನು ಯಾವಾಗಲೂ ಬಸ್ ಸ್ಟಾಪ್ ಏನು ಬಸ್ ಸ್ಟಾಪ್ ಕಾಯಕ್ಕೆ ಹೋದಾನೇನೋ ಇವನು. ಯಾವಾಗ ಬಸ್ ಸ್ಟಾಪಲ್ಲಿ ಇವನಿ, ಬಸ್ ಸ್ಟಾಪಲ್ಲಿ ಇವನಿ ಅಂತಾನೆ. ಐಕ್ಳು ಮಕ್ಳು ಎತ್ಕೊಳ ಅನ್ನೋದಿಲ್ಲ.
ಅಯ್ಯೋ ಅಜ್ಜಿ, ಕೆಲಸ ಇತ್ತು ಕಣ್, ಸುಮ್ನಿರಜ್ಜಿ. ಏನಲ್ಲಿ ಬಸ್ ಸ್ಟಾಪಲ್ಲಿ ಏನು ಅಲ್ಲಿ ಗೆಣ್ಸ್ ಕೀಳಕ್ ಹೋಗಿದ್ನ, ಕೆಲಸ ಇತ್ತು ಹೋಗಿದ್ದಿ ಕಣ. ಈಗ ಅವಳು ಫೋನ್ ಮಾಡೋದಲ್ಲ ಮೊಗ ಎತ್ಕೊಳ್ಳಿ ಅಂತ ಬಂದಿ ಕಣ. ಎಲ್ಲಿ ನನ್ನ ಮಗಳು? ಪಾಪು ಮರಿ, ನನ್ನ ಕಂದ.
ಆಹಾಹಾಹಾ, ನೋಡೋರ ಅಪ್ಪ ಬಂದ ತಕ್ಷಣ ಮಕ ಅರಳ ಬಿಡ್ತು. ಹೆಂಗ್ ಕೂತಿದ್ಲು. ಹೋಗವ, ಆಯ್ತು, ನಿಮ್ಮ ಅಪ್ಪನೇ ಕಣ ನಿನ್ ಪಿರುತಿ ಅಪ್ಪ ಎತ್ಕೋತಾನೆ ಹೋಗು. ತಕೊಳ್ಳಿ ನಿಮ್ಮ ಮಗಳನ್ನ, ಎತ್ಕ ಕೂತ್ಕೊಳ್ಳಿ, ನಾ ಬಟ್ಟೆ ಬಡ್ಕ ಬಡ್ದ್ಬಿಟ್ಟು ಬರ್ತೀನಿ.
ಬಾಲ ಮಗಳೇ, ಬವ್ವ ಎತ್ಕೋತೀನಿ ಬಾಲ ಮಗಳೇ, ನನ್ನ ಚಿನ್ನ ಮಗಳೇ, ನನ್ನ ರಾಜ್ಕುಮಾರಿ. ಉಮ್ಮ ಉಮ್ಮ.
ಆಹಾಹಾ, ಹೆಂಗ್ ನಗ್ತಾಳೆ ನೋಡು, ಎಲ್ಲ ಅರ್ಥ ಆಯ್ತಲ್ಲ. ನನ್ನ ರಾಜ್ಕುಮಾರಿ ಅಂದ ತಕ್ಷಣ ಹೆಂಗ್ ನಗ್ತಿದ್ದಳು ನೋಡ್ಲಾ? ಇನ್ನೊಂದ್ಸತಿ ಅನ್ನು, ಏನಂದಳು ನೋಡವ. ಲೋ ದೇವು ಅನ್ಲ.
ಅಯ್ಯೋ, ನನ್ನ ರಾಜ್ಕುಮಾರಿ ಕಣವ ಇವಳು, ನನ್ನ ಒನ್ ಆ್ಯಂಡ್ ಓನ್ಲಿ ರಾಜ್ಕುಮಾರಿ, ನನ್ನ ಮುದ್ದು, ನನ್ನ ಬಂಗಾರಿ, ನನ್ನ ಮಗಳು ಅಲ್ವವ?
ನೋಡಿ ಅಜ್ಜಿ, ಹೆಂಗ್ ನಗ್ತಿದ್ದಳು, ಹೆಂಗ್ ಅರ್ಥ ಐತೆ ನೋಡಜ್ಜಿ ಆಗ್ಲೇ ಇವಳಿಗೆ. ಸಾರ್ಪು ಅಲ್ವಜ್ಜಿ? ಅಯ್ಯೋ, ಈ ವಂಶತವೆ ಅಷ್ಟು ಕಣವ, ಎಣ್ಣೆಗೂ ಕಿತ್ತೋಗಿ ನಿಂತಿರ್ತವೆ. ಏನು ಯಾವಾಗಲೂ ಸಾರ್ಪಾಗಿರ್ತವೆ ಕಣ್ಬಿಡವ. ಹೇಳಂಗಿಲ್ಲ ಮಾತ್ರ. ಅಲ್ಲ ಕಲ ದೇವು, ಕೇಳೋದೆ ಮರ್ತ್ಕೊಂಡಿದ್ದಿ. ಯಾವಾಗಲೂ ನನ್ನ ಬಂಗಾರಿ, ನನ್ನ ಚಿನ್ನ ಮರಿ, ನನ್ನ ಮುದ್ದು ಮರಿ ಅಂತಿದೆ. ಆ ಗಂಡು ಜಸು ನನ್ನ ತಂಗಿ ಪಾಪ ಅನ್ನತ್ತೆ. ಎಲ್ಲ ಒಂದೊಂದು ಹೆಸರು ಕಟ್ಕೊಂಡಿದಾರಿ ಅಲ್ಲ, ಚಿನ್ನು, ರನ್ನ, ಮುದ್ದು ಅಂತ. ಅವೇನ್ಗೊಂದು ಹೆಸರು ಇಡೋದು ಯಾವಾಗ ನೀವು? ನೆಟ್ಕೊಂದು ಹೆಸರು ಇಡ್ಬೇಕು ತಾನೆ ನೀವು?
ಅಯ್ಯೋ, ಗಿಡದ ಅನ್ಕೊಂಡಿದ್ದೋ ಕಣಜ್ಜಿ, ಅದೇ ನಾಮಕರಣ ದೊಡ್ಡದಾಗಿ ನಾಮಕರಣ ಮಾಡಬೇಕು ಅನ್ಕೊಂಡಿರ್ನಿಲ್ವಾ? ಇದು ಹಿಂಗೆ ಆಯ್ತಲ್ಲ ಅಜ್ಜಿ, ಒಂದು ತಿಂಗಳು ಹಿಂದಿಯೇ ನನಗೆ ಹೇಳಿರ್ನಿಲ್ವ? ಎಲ್ರಿಗೂ ನಿಮಗೆಲ್ಲ ಹೇಳ್ಕೊಂಡಿರ್ನಿಲ್ವ ನಾಮಕರಣ ಮಾಡಬೇಕು ಅನ್ಕೊಂಡಿವ್ನಿ ಅಂತ? ನೋಡಿದ್ರೆ ಈ ಅದಕ್ಕೆ ಹಿಂಗೆ ಆಯ್ತಲ್ಲ, ಅದಕ್ಕೆ ಇಟ್ಕೊಂಟೋದ್ರು ಬರ್ನಿಲ್ಲ. ಈಗ ಅದಕ್ಕೆ ಬಿಟ್ಬಿಟ್ಟು ಅಣ್ಣನ ಬಿಟ್ಬಿಟ್ಟು ಮಾಡ್ಕೊಳಕ್ಕದ್ದ? ಅಣ್ಣ ಏನೋ ಬರ್ತಾನೆ, ಏನು ಜಸುನು ಬಂದಿರ್ನಿಲ್ವಲ್ಲ, ಜಸುನು ಅದಕ್ಕೆ ಅವ್ರ ಮನೆಯವರು ಅದಕ್ಕೆ ಬಿಟ್ಬಿಟ್ಟು ಮಾಡ್ಕೊಳಕ್ಕದ್ದ ಅಂದ್ಬಿಟ್ಟು ನಾನು ರೋಹಿಣಿನೂ ಸುಮ್ಮನೆ ಆದತ್ತಾಗ ಮಾತಾಡ್ಕೊಂಡು ಬೇಡ ಬಿಡು, ಅವ್ರು ಎಲ್ಲ ಒಟ್ಟಿಗೆ ಬರಲಿ, ಎಲ್ಲ ಅದಕ್ಕೆ ಅವರೆಲ್ಲ ಬಂದಮೇಲೆ ಎಲ್ಲ ಒಟ್ಟಿಗೆ ಮಾಡೋದ ಅಂದ್ಬಿಟ್ಟು ಕಣಜ್ಜಿ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ನಾಮಕರಣ ಆಗೋದು ಒಂದು ತಿಂಗಳು ಹಿಂಗೆ ಹೇಳಿರ್ನಿಲ್ವ ನಾನು?
ಅಲ್ಲಕಲ, ಅವ್ರು ಇವ್ರು ನಂಬ್ಕೊಂಡು ನೀನು ನಿನ್ನ ಮಗಳಿಗೆ ನಿಮ್ಮ ನಾಮಕರಣ ಮಾಡ್ದೇನೆ ಇರಕದ್ದ? ಅವೆಣ್ಗೆ ಇನ್ನೂ ಎಷ್ಟು ದಿವಸ ಚಿನ್ನ ಮುದ್ದು ರನ್ನ ಮುದ್ದು ಅನ್ಕ ಕರ್ಕ ಕೂತ್ಕೊಂಡರಿ. ಒಂದು ನಾಮಕರಣ ಮಾಡಿ ಮುಗ್ಸೋತಾಗಿ ನೀನು ಹೆಂಗೆ ಮಾಡ್ಬೇಕು ಅನ್ಕೊಂಡಿದ್ದೆ ಹಂಗೆ.
ಏ ಅಜ್ಜಿ, ಅದು ಹೆಂಗದ್ದಜ್ಜಿ? ಅದಕ್ಕೆ ಇಲ್ದೇನೆ ಮಾಡೋಕ್ಕದ್ದ? ಅದಕ್ಕೆ ಅವ್ರ ಅಪ್ಪ ಅವರೆಲ್ಲ ಬರ್ಬಾರ್ದ? ನಮ್ಮ ನಮ್ಮ ಹೊಟ್ಟಿಯವ್ರನ್ನೇ ಬಿಟ್ಬಿಟ್ಟು ಮಾಡ್ಕದಾರ ಅಜ್ಜಿ. ನಾನು ಗ್ರ್ಯಾಂಡಾಗಿ ಮಾಡದ, ಊರಿಗೆಲ್ಲ ಕರೆದು ಊಟ ಹಾಕ್ಸಿ ನಾಮಕರಣ ಮಾಡದ ಅನ್ಕೊಂಡಿದ್ದಿ ಕಣಜ್ಜಿ. ಅದಕ್ಕೆ ನಾನು ಎಲ್ಲ ಬರಲಿ ಒಟ್ಟಿಗೆ ಅಂತ ಸುಮ್ಮನಿರೋದು. ಸುಮ್ಮನಿರಜ್ಜಿ, ಹಂಗೆಲ್ಲ ಮಾಡ್ಕೊಳಕ್ಕಾಗಲ್ಲ. ಹೆಂಗೆ ಸಿಂಪಲಾಗಿ ಮಾಡಿದ್ರು ನಮ್ಮ ಅದಕ್ಕೆ ಬಿಟ್ಬಿಟ್ಟು ಮಾಡ್ಕೊಳಕ್ಕದ್ದ?
ಹ್ಞೂ ಕಣಜ್ಜಿ, ಅಕ್ಕನ್ ಬಿಟ್ಬಿಟ್ಟು ಮಾಡೋಕ್ಕಾದ್ದಜ್ಜಿ. ಕವನಕ್ಕನ ಕವನಕ್ಕ ಅವ್ರ ಅಮ್ಮ ಅಪ್ಪ ಎಲ್ಲ ಬರಬಾರ್ದ? ಈಗೇನೋ ಜಸು ಬಂದವನೇ ಈ ಸತಿ ಅವರು ಬರ್ತಾರಲ್ಲ, ಅವರುವೆ ಎಲ್ಲ ಮಾತಾಡ್ಕೊ ಹೋದ್ರಲ್ಲ ಅವತ್ತು, ಬತ್ತೀವಿ ತಿರ್ಗಾ ಅಂದ್ಬಿಟ್ಟು ಹೆಂಗಿದ್ರು ಒಂದಾಯ್ತಾರೆ ಬರ್ತಾರೆ. ಸುಮ್ಮನಿರಜ್ಜಿ, ಮಾಡೋದು ಇನ್ನೊಂದು ಡೇಟ್ ನೋಡ್ಕೊಂಡು ಈ ತಿಂಗಳಲ್ಲಿ ಮಾಡ್ಬಿಡ್ತೀವಿ ಕಣ, ಅವರು ಬರಲಿ. ಹಂಗಲ್ಲ ಕಣ್ರಪ್ಪ, ಇರ್ರಿ, ನಿಮ್ಮ ಅವ್ವನ ಕರಿತೀನಿ. ಅವಳು ಮುಂಚರಿಯೇ ಹೇಳ್ತೀನಿ ನಾನು, ಏನೋ ಮಾತಾಡೋದದೆ. ಅಮ್ಯೋ ಸರಜಿ, ಏ ಸರಜಿ ಬಾಯ್ಲಿ. ಏನವ? ಕುತ್ಕೊ ಇಲ್ಲಿ, ಒಂದು ಮುಖ್ಯವಾದ ವಿಚಾರ ಮಾತಾಡೋದದೆ. ಏನು ಹೇಳವ? ಅಲ್ಲ ಕಣಮಿ, ಆ ಹೆಣ್ಣಿಗೆ ಇನ್ನುವೇ ಚಿನ್ನ ಮುದ್ದು ರನ್ನ ಅನ್ಕೊಂಡು ಒಬ್ಬೊಬ್ರು ಒಂದೊಂದು ಥರದಲ್ಲಿ ಹೆಸರು ಕರೀತಾರೆ. ಆ ಹೆಣ್ಣಿಗೆ ಇನ್ನೂ ಹೆಸರು ಕಟ್ಟಿಲ್ಲ. ಅಲ್ಲ ಕಲ, ಒಂದು ನಾಮಕರಣ ಮಾಡಿ ಹೆಸರು ಕಟ್ಕೊಳಕಿಲ್ವಾ ಅಂದರೆ ಇವನು ಈ ನನ್ನ ಮಗ ಅಂತಾನೆ ಒಂದು ತಿಂಗಳಿಂದ ಈಚೆ ಮಾಡ್ಕೊಳ್ಳೋದ ಅನ್ಕೊಂಡಿದ್ದು. ಹಿಂಗೆ ಅದಕ್ಕೆ ಅಣ್ಣಂದು ಹಿಂಗೆ ಗಲಾಟೆ ಆಗಿ ಅದಕ್ಕೆ ಬರ್ತಾ ಇಲ್ವಲ್ಲ ಮನೆಗೆ, ಅದಕ್ಕೆ ಮಾಡಿಲ್ಲ, ಅದಕ್ಕೆ ಬಂದ್ಮೇಲೆ ಮಾಡ್ತೀವಿ, ಬಿಟ್ಬಿಟ್ಟು ಮಾಡ್ಕೊಳಕ್ಕಾದ ಅಂತ. ಇವಳು ಅಕ್ಕ ಬರೋಕ್ಕಿಂತ ಮುಂಚೆ ಮಾಡೋಕ್ಕಾದ, ಅಕ್ಕನೂ ಬರಲಿ ಅಂತಾಳೆ. ಅಲ್ಲ ಕಣಮಿ, ಹಂಗನ್ಬಿಟ್ಟು ಆ ಹೆಣ್ಣು ನಾಮಕರಣ ಮುಂದೂಡಕ್ಕಾದ? ಇವ್ರು ಜಗಳ ಇವ್ರು ಇದ್ದುದ್ದೇ, ಮನೇಲಿ ಸಾವಿರ ಜಗಳಗಳಿರ್ತವೆ. ಹಂಗನ್ಬಿಟ್ಟು ಮಗಿಗೆ ಏನು ಮಾಡಬೇಕು ಅದು ಆ ತಿಂಗಳಲ್ಲಿ ಮಾಡ್ಬಿಡ್ಬೇಕು ತಾನೆ. ಇನ್ನು ಎಷ್ಟು ದಿವಸ ಮಾಡ್ತಾರೆ? ಆಗಲೇ ಒಂದು ತಿಂಗಳು ಮುಂದೂಡೋರೆ. ಇನ್ನು ಏನಂತ ಕರೆದರು ಹೆಣ್ಣಿಗೆ ಆ ಹೆಣ್ಣಿಗೆ ಆಯ್ಸ್ ಕಮ್ಮಿ ಆಗಲ್ವಾ? ಯಾವಾಗಲೂ ಅವ್ರು ಏನು ಶಾಸ್ತ್ರದಲ್ಲಿ ಏನು ಹೆಸರು ಬಂದಿರುತ್ತೆ ಅದು ಕಟ್ಕೊ ಹೋಗ್ಬೇಕು ತಾನೆ ನಾವು. ಅಲ್ಲ, ನಿಮ್ಮ ಸೊಸೆ ಬರಲಿ ಬರಲಿ ಅನ್ಕೊಂಡು ಇವರು ಕುತ್ಕೊಳ್ಳೋಕಾದ ಹೇಳಮ್ಮಿ ನೀನು. ಅಯ್ಯೋ, ನನಗೂ ಇದೆಲ್ಲ ಈ ಗೋಜ್ಲಲ್ಲಿ ಮರ್ತೇ ಹೋಯ್ತು ಕಣವ. ಅವನು ಒಂದು ತಿಂಗಳಿಂಚೆ ಮುಂಚರಿ ಹೇಳಿದ್ನ ಮಾಡ್ಕೋಬೇಕು ಕಣವ, ನಾಮಕರಣವ ಗ್ರ್ಯಾಂಡಾಗೆ ಮಾಡ್ತೀನಿ, ಮೊದಲನೇದಲ್ವ ನನಗೂ ಅಂತ. ಇದು ಇದರಲ್ಲಿ ಗೋಜಲಲ್ಲಿ ಮರ್ತೇ ಹೋಗಿತ್ತು. ಅಲ್ಲ ಕಲ, ದೇವು, ನೀನು ನಿಮ್ಮ ಅತ್ತಿಗೆ ಬರಲಿ ಅಣ್ಣ ಬರಲಿ ಇರಲಿ, ಎಲ್ಲರೂ ಬರಬೇಕು ಅಂತ ನಮಗೂ ಆಸೆ. ಹಂಗೆ ಅಂದ್ಬಿಟ್ಟು ನೀನು ಅವ್ರು ಇದು ಮಾಡ್ಕೊಂಡು ಕೂತ್ಕೊಬಿಡಕಪ್ಪ. ನಿಮ್ಮ ಸಂಸಾರ ನಿಮಗೆ, ಅವ್ರ ಸಂಸಾರ ಅವ್ರಿಗೆ, ಎಲ್ಲರೂ ಇರಬೇಕು ಚೆನ್ನಾಗಿ ಅಚ್ಚುಕಟ್ಟಾಗಿ. ಈ ಸತಿ ನಾನು ಒಂದು ತೀರ್ಮಾನಕ್ಕೆ ಬಂದೀನಿ, ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊತಾರೆ, ಇನ್ನು ಅವ್ರು ಗಲಾಟೆ ಮಾಡ್ಕೊತಾರೆ ಅಂತ ನಿಮ್ಮ ನೆಮ್ಮದಿ ಎಲ್ಲ ನೀವು ಹಾಳು ಮಾಡ್ಕೊ ಕೂತ್ಕೊಳ್ರಪ್ಪ. ನಿಮ್ಮ ಸಂಸಾರ ನಿಮ್ಮ ಮಕ್ಕಳು ಮರಿ ಎಲ್ಲ ನೀವು ಏನು ಮಾಡ್ದೇನೆ ಇರಿ ಅಂತ ಹೇಳೋಕ್ಕಾಗಲ್ಲ. ನಿಮ್ಮ ಅತ್ತಿಗೆ ಹೋಗಿ ಕರಿ, ಇಬ್ರು ಗಂಡ ಹೆಂಡ್ತಿರು ಹೋಗಿ ಅವ್ರ ಒಟ್ಟಿಗೆ ಕರೀರಿ. ಅವಳು ಬತ್ತೀನಿ ಅಂದವಳೆ, ಬರಲಿ ಬೋಸುಡಿ, ಮಾತಾಡ್ತೀನಿ ನಾನು. ನಾನು ಆಗ್ಲಿಂದುವೆ ತಡ್ಕ ತಡ್ಕ ಬಂದು ನಾನು ಈಗ ಒಂದು ತೀರ್ಮಾನ ತಗೊಂಡಿನಿ. ನಾನು ಹೆಂಗಿರ್ಬೇಕು ಹಂಗಿರ್ತೀನಿ, ಎಲ್ರ ಹತ್ರ ಹೆಂಗಿದ್ರು ಹಂಗಿರ್ತೀನಿ. ಸತಿ ಹೋಗಿ ನೀವು ಯಾವಾಗ ಹೋಗಿ ನಿಮ್ಮ ಮಗುಗೆ ನೀವು ಏನು ಮಾಡಬೇಕು ಅದು ಮಾಡಿ. ಅವ್ರು ಇವ್ರು ನಂಬ್ಕೋಬೇಡ್ರಿ. ನಿಮ್ಮ ಅಣ್ಣ ಬರ್ತಾನೆ, ಗಂಡು ಜಸು ಇಲ್ಲೇ ಅದೇ. ಈಗ ಸಾಟಾಗಿ ಹೋಗಿ ಐನೂರು ಕೈಲಿ ಹೋಗಿ ಗುರ್ತಾಕಿಸ್ಕೊಬರೋಗು. ಹಾಕಿಸ್ಕೊಬಂದು ರೆಡಿ ಮಾಡ್ಕೊಂಡು ನಿನ್ನ ಮಗಳಿಗೆ ಏನು ಮಾಡಬೇಕು ನೀನು ಮಾಡು. ಅವ್ರು ಬರಲ್ಲ ಇವ್ರು ಬರಲ್ಲ ಅಂತ ಕಾಯ್ಕ ಕೂತ್ಕೊಂಡ್ರೆ ನಿನ್ನ ಮಗಿಗೆ ಹೆಸ್ರು ಕಟ್ಟೋರು ಯಾರು? ಹಂಗೆ ಹಿಡ್ಕ ಅವ್ಳು ಬರೋದೇ ಇಲ್ಲ ಅಂತಾಳೆ ಹಂಗೆ ಅಂದ್ಬಿಟ್ಟು ಹಂಗೆ ಇರಕ್ಕದ್ದ? ನಿಮ್ಮ ಸಂಸಾರ ನೀವು ನೋಡಬಾರ್ದ? ಈ ಸತ ಇನ್ಮೇಲಿಂದ ನಾನು ಈ ಸತಿ ಗಟ್ಟಿಯಾಗಿ ನಿರ್ಧಾರ ತಗೋತೀನಿ ಕಣ. ಯಾರ್ಯಾರಿಗೆ ಎಲ್ಲೆಲ್ಲಿ ಇಡಬೇಕು ಅಲ್ಲಿ ಇಡ್ತೀನಿ. ಹೋಗ್ರಿ, ಹೋಗಿ ಈ ಸತಿ ಹೋಗಿ ಗುರ್ತಾಕಿಸ್ಕೊಬರೋಗು. ಕರಿ, ಒಂದು ಮಾತ ಕರಿಯದ. ಅವ್ರು ಏನೋ ಬತ್ತೀವಿ ಅನ್ಕೊ ಹೋಗವ್ರೆ, ಅವ್ರ ಅಪ್ಪ ಅವ್ವ ಅವರೆಲ್ಲ ಮಾತಾಡೋಕ್ಕೆ, ಅಣ್ಣನ ಜೊತೆಲಿ ಮಾತಾಡ್ತೀವಿ ಅನ್ಕೊಂಡು ಬರಲಿ. ಅವ್ರು ಬಂದು ಅಷ್ಟೊತ್ತಿಗೆ ಸರಿ ಹೋದ್ರೆ ಸರಿ ಹೋಲಿ, ಇಲ್ಲಾಂದ್ರೆ ಹೋಗಿ ಒಂದು ಮಾತ ಕರಿಯದ ಕರೀರಿ. ಬಂದ್ರೆ ಬರ್ತಾರ, ಬರ್ದಾರಿಲ್ಲ. ನಿಮ್ಮ ಮಗುಗೆ ಏನು ಮಾಡಬೇಕು ಅದು ಮಾಡ್ರಿ ಅಷ್ಟೇ. ಈಗ ನನ್ನ ಮಗಳು ಅಪ್ಪಂಗುಟ್ಟದ್ ಮಾತಾಡಿದ್ಲು, ಸರಿಯಾಗಿ ಮಾತಾಡಿದ್ಲು. ನೋಡಿದ್ಯಾ? ನೋಡಿದ್ರಿಯಪ್ಪ, ನೋಡಿದ್ರಿಯಾ? ಈ ಸತಿ ನನ್ನ ಮಗಳೇ ಹೇಳ್ತಾವಳೆ ನಿಮ್ಮ ಅವನೇ. ಈ ಸತಿ ಹೋಗಿ ಡೇಟ್ ಕುರ್ತಾಕಿಸ್ಕೊಂಡು ಕಂಡೆ ಇರ್ತೀರಿ ಇಬ್ರುವೆ. ಯಾರ್ಯಾರಿಗೆ ಹೇಳ್ಕೋಬೇಕು ಅವ್ರವ್ರಿಗೆ ಹೇಳ್ಕೊಂಡು ಮಾಡ್ರಿ. ಅಚ್ಚುಕಟ್ಟಾಗಿ ನಿಂತ್ಕೊಂಡು ಮಗಿಗೆ ಮಾಡೋ ಕರ್ತವ್ಯ ಮಾಡಬೇಕು. ಇದೇನು ಮುಂದೂಡ ಅಂತದಲ್ಲ, ಸರಿಯಾ? ಅಲ್ಲ ಕಣಜ್ಜಿ, ಆದ್ರೂ ಅದು ಅಕ್ಕ ಇನ್ನೇನೋ ಅವ್ರು ಬಂದು ಹೋಗೋರಲ್ಲ, ಈ ಸತಿ ಬರ್ತೀವಿ ಅಂದ್ಬಿಟ್ಟು ಪಂಚಾಯತಿ ನ್ಯಾಯ ಪಂಚಾಯತಿ ಮಾಡಿ ಸೇರಿಸ್ತೀವಿ ಅನ್ಕೊಂಡು ಇನ್ನೇನೋ ಹೊಸಿ ದಿವಸ ಅಲ್ವಾ, ಇನ್ನೊಂದು ವಾರ ನೋಡ್ಬಿಟ್ಟು ಆಮೇಲೆ ಗುರ್ತಾಕ್ಸ ಸುಮ್ಮನಿರಜ್ಜಿ. ರೋಹಿಣಿ, ನಾನು ಹೇಳ್ತಾವ್ನಿ ತಾನೆ, ನಿಮ್ಮ ಮಗಿಗೆ ನೀವು ಮಾಡ್ರಿ ಅಂತ. ಅವಳು ಇವಳು ಬತ್ತಾಳೆ ಅಂತ ಕಾಯ್ಕ ಕುತ್ಕೊಂಡ್ರೆ ಆಗೋದಿಲ್ಲ. ನಮ್ಮ ನಮ್ಮ ಒಳ್ಳೇದಕ್ಕೆ ನಾವು ಮಾಡ್ಕೋಬೇಕು. ಇದೇ ಮುಂದೂಡಂಥದ್ದಲ್ಲ. ನಾನೇ ಈಗ ಓದ್ಲಲ್ಲಿ ಮರ್ತಿದ್ದಿಲ್ಲ, ಆಗಲೇ ಹೇಳೋನು ನಾನು. ಅವ್ರ ಇವ್ರನ್ನ ಈ ಸತ್ ನಾನೇ ನಿರ್ಧಾರ ತಕೊಂಡ್ಮೇಲೆ ಇನ್ನೇನು ನಿಮ್ಮದು? ನಾನೇ ಹೇಳ್ತಿದ್ದಿ, ನಿಮ್ಮ ಅತ್ತಿಗೆ ಬರಲಿ, ನಿಮ್ಮ ಇವ್ರು ಬರಲಿ, ಅವ್ರು ಬರಲಿ ಅಂತ. ಈ ಸತಿ ನಾನೇ ಒಂದು ಗಟ್ಟಿ ನಿರ್ಧಾರ ತಗೊಂಡಿನಿ ಅಂದಮೇಲೆ ನಿಂದೇನು? ಜಾಸ್ತಿ ಅಧಿಕ ಪ್ರಸಂಗ ಮಾಡಬೇಡಿ, ಗಂಡ ಇರ್ತೀರಿ ಇಬ್ರುವೆ. ನಿಮ್ಮ ಮಗಿಗೆ ನೀವೇನು ಮಾಡಬೇಕು ಅದು ಅಚ್ಚುಕಟ್ಟಾಗಿ ಮಾಡೋಗ್ರಿ. ಊರ್ನೆಲ್ಲ ಕರೆದು ಬರೋಳು ಬರ್ತಾಳೆ ಬೋಸುಡಿ, ಬರ್ದರೋಳು ಅಟ್ಲಿರ್ತಾಳೆ, ಏನು ಮಾಡೋಕ್ಕಾಗಲ್ಲ ಈ ಸತಿ. ಸರಿ ಕಣತ್ತೆ.
ಹ್ಞೂ ಸರಿ ಬಿಡವ, ಆಯ್ತು. ಈ ಸತಿ ನಾವು ಕರೆಯೋದು ಎಲ್ರನ್ನೂ ಕರೆದ್ಬಿಟ್ಟು ತೆಗ್ ಮಾಡ್ತೀವಿ ಅವ. ಅದಕ್ಕೇನು ಕರಿತೀವಿ ಬಿಡವ. ಅದಕ್ಕೆ ಅವ್ರ ಹಟ್ಟಿಯವ್ರಿಗೆ ಹೆಂಗಿದ್ರು ಹೋಗ್ಬೇಕಲ್ಲ, ಅಲ್ಲೇ ಹೋಗಿ ಕರೆದ್ಬಿಟ್ಟು ಬರ್ತೀವಿ, ಬರ್ತಾರೆ ಕಣ.
ಹ್ಞೂ, ಅಷ್ಟೇ ಮಾಡ್ರಿ. ಹೋಗವ, ಹೋಗು ರೋಹಿಣಿ, ಹೋಗಿ ಕೆಲಸ ಮಾಡ್ಕೋಗು. ಹೋಲ ನೀನುವೆ ಹೋಗಿ ಮಗನ ಆಟ ಆಡ್ಸೋಗ್ಲ. ತಗ ಬಸ್ ಸ್ಟ್ಯಾಂಡಿಗೆ ಕರ್ಕೋಗಿ ಆಟ ಆಡ್ಸ್ಕೊಬರೋಗು.
ಹ್ಞೂ ಸರಿ ಕಣಜ್ಜಿ.
ಸರೋಜಿ ಮಾತ್ರ ಸರಿಯಾಗಿ ಉತ್ತರ ಕೊಟ್ಟೆ ಕಮ್ಮಿ ಇವತ್ತು ಮಾತ್ರ. ಇವತ್ತು ಕಣಮ್ಮಿ ಒಪ್ತೀನಿ ನನ್ನ ಮಗಳು ಅಂತ. ಈ ರೋಸ ಎಲ್ಲ ಮೊದಲೇ ಇದ್ದಿದ್ರೆ ಸರಿನೇ ಹೋಗೋದು ಮನೆ ಅನ್ಸುತ್ತೆ. ಅಯ್ಯೋ ಬುಡವ, ಈ ಸತಿ ಆಗದ ಆಯ್ತು. ಈ ಸತಿ ನಾ ಈ ಸತಿ ಎಚ್ಚೆತ್ಕೊಂಡಿನಿ ಅವ. ಯಾರಿಗೆ ಹೆಂಗೆ ಉತ್ತರ ಕೊಡಬೇಕು, ಯಾರ ಜೊತೆ ಹೆಂಗಿರ್ಬೇಕು ಅನ್ನೋದು ನನಗೆ ಈಗ ಅರ್ಥ ಆಗದೆ. ಅವಳು ಅವ್ವ, ನಾನು ಇನ್ನೇನಕ್ಕೂ ನಾನು ಕ್ಯಾಣತ್ತಿರ್ಲಿಲ್ಲ ಅವ. ನನ್ನ ಗಂಡನ್ನೇ ಹಂಗೆ ಬೋದವಳೆ ಅಂತ ನನ್ನ ಗಂಡನ ಬಗ್ಗೆ ಮಾತಾಡೋಳೆ ಅಂದರೆ ನನ್ನ ಬಗ್ಗೆ ಏನಾರ ಅನ್ಕೊಳ್ಳಿ, ನಿಮ್ಮ ತಾತ ನೆಗದು ಬಿದ್ದೋಗವನೆ ಅಂತ ಅಂದೋಳೆ ಅಂತ ಅಂದಾಗ ಹೆಂಗೆ ಮನಸ್ಸು ಒಡೆದೋಗೈತಲ್ವ. ಅತ್ತೆ ಬಗ್ಗೆ ಏನಾರ ಮಾತಾಡ್ಕೊಳ್ಳಿ ಅವ. ಅವ್ರ ಮಾವ ದೇವರು ಒಂದೇ, ಅವರು ಒಂದೇ. ಅಷ್ಟು ನನ್ನ ಸೊಸೆ ನನ್ನ ಸೊಸೆ ಅನ್ಕೊ ಕೊಂಡಾಡ್ಕ ಬೇರೀತಿದ್ರು. ಅವ್ರಿಗೆ ಹಿಂಗೆ ಅಂದೋಳೆ ಗಂಡು ಜೊತೆಲಿ ಮಗಿನ ಜೊತೆಲಿ ಅಂದಾಗ ನನಗೆ ಉರಿ ಅಲ್ವವ. ಈ ಸತಿ ತೋರಿಸ್ತೀನಿ ಕವ ಅವಳಿಗೆ. ಅವಳು ಬುದ್ಧಿ ಕಲಿಸ್ಬೇಕು ಕವ ಅವಳಿಗೆ. ಅವಳು ಎಷ್ಟಲ್ಲಿರ್ಬೇಕು ಅಷ್ಟಲ್ಲಿರಲಿ. ಈ ಸತಿ ನಾನು ಎಲ್ಲರ ಅತ್ತೆದ್ರೆ ಹೆಂಗಿರ್ತಾರೆ ಹಂಗಿರ್ತೀನಿ. ಅವಳು ಅಷ್ಟೇ, ಬಂದ್ರು ಬರ್ಬೋದು, ಬರ್ದರಿಲ್ಲ ಕವನ. ನನಗೆ ಅಷ್ಟು ಕ್ಯಾಣತ್ಬಿಟ್ಟದೆ ಅವ್ರ ಅವ್ವನ ಮೇಲೂ ಅವಳ ಮೇಲೂ. ಲೋಪಾರ ಮುಂಡರಿಗೆ ಹೆಂಗೆ ಮಾತಾಡಿದಾರವ ಅವರು. ಮಳ್ಳು ಗುಡ್ಸಟ್ಟಿರು. ನಾನು ನನ್ನ ವಿಷಯಕ್ಕೆ ಬಂದ್ರೆ ಪರವಾಗಿಲ್ಲ, ನನ್ನ ಮಕ್ಳ ವಿಷಯಕ್ಕೆ, ನನ್ನ ಗಂಡನ ವಿಷಯಕ್ಕೆ ಬಂದ್ರೆ ನಾನು ಬಿಟ್ಟು ಕೊಡೋದೆ ಮಾತೇ ಇಲ್ಲ ಕವ. ಕಲಿಸ್ತೀನಿ ಬುದ್ಧಿ. ಅವಳು ಬರಲಿ, ಬರ್ದಿರೋ ರಟ್ಲಿರ್ಲಿ ಬೋಸುಡಿ ಅವಳು. ಹಂಗೆ ಇರಬೇಕು ಕಣಮಿ, ಹಂಗಿದ್ರಿಯೇ ಕಾಲ ಈಗ.